ಇವು ಅಲ್ಲಾಗೇನದಾವ್ರಿ?
ಎರಡು ಸಲ ಇವು.
ಇವು ಎರಡೇ ಅಲ್ಲ.
ಹ್ಞೂ ರೀ.
ಏನಂತೀರಿ ವ್ಯಾಪಾರಕ್ಕೆ?
ಇವಕ್ಕೆ 1.50 ಹೇಳ್ತೇನೆ.
1,50,000 ಎರಡಲ್ಲ. ಕೆಲಸಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ.
ಗ್ಯಾರಂಟಿ ಅದ ರೀ.
ಓಕೆ, ಎಷ್ಟು ಬಂದು ಬಿಡ್ತೀರಿ ಇವು?
1.30 ಬಂದು ಸರ್.
1,30,000 ಬಂದರೆ ಬಿಡ್ತಾರಂತೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಭಾರಿ ಇದು. ಇವು ಅಲ್ಲಾಗೇನದಾವ್ರಿ?
ಅವು ಎರಡು
ಇವು ಎರಡೆರಡಲ್ಲ. ಏನು ವ್ಯಾಪಾರ ಇವಕ್ಕೆ?
1.85 ಹೇಳ್ತೇನೆ ರೀ. 85.
1.85. ಎರಡಲ್ಲ 1.85 ಹೇಳ್ತಾರೆ. ಕೊಡೋದ್ರಿ
1.50 ಬಂದ್ರೆ ಬಿಡಿದ್ರಿ.
1,50,000. ಸೊ ಹೆಚ್ಚು ಕಡಿಮೆ ಆಗುತ್ತೆ ನೋಡಿರಿ ನಿಮ್ಮ ಅವ್ರ ಬಗ್ಗೆ ಮಾತಾಡಿದ್ರೆ. ಭಾರಿ ಇದಾವೆ. ಎರಡೆರಡಲ್ಲ. ಓಕೆ. ಹಾಂ ಹಾಂ, ಇವು ಎರಡಲ್ಲ, ಇವು ಎರಡಲ್ಲ. ಏನ್ರಿ ಬಸಣ್ಣ ಇವು? 1,30,000 ಎರಡಲ್ಲ. ಕೊಡೋದ್ರಿ 1,10,000. ಓಕೆ. ಇವು ಎರಡಲ್ಲ, ಇವು ಹಲ್ ಮಾಡಿಲ್ಲ.
ನೀವು ಹಲ್ಲು ಮಾಡಿಲ್ರಿ.
ಭಾರಿ ಇದೆ ನೋಡ್ರಿ, ಇವು ಹಲ್ ಮಾಡಿಲ್ಲ ಅಂತೆ. ಏನು ವ್ಯಾಪಾರ ಇವಕ್ಕೆ?
1.55 ಹೇಳ್ತೇವೆ.
1,55,000 ಹಲ್ ಮಾಡಿಲ್ಲ. ಕೊಡೋದ್ರಿ ಇವು?
ನೀವು 1.20ರ ಮ್ಯಾಲ.
1.20 ಮೇಲೆ, 1,20,000 ಮೇಲೆ ಬಿಡ್ತಾರಂತೆ. ಓಕೆ. ಇವು ಹಲ್ಲು, ಇವು ಹಲ್ ಮಾಡಿಲ್ಲ.
ನೀವು ಹಲ್ಲು ಮಾಡಿಲ್ರಿ ನೀವು.
ಏನಂತೀರ ವ್ಯಾಪಾರ ಇವಕ್ಕೆ?
ಅವಕ್ಕೆ 1.15 ಹೇಳ್ತೇವೆ.
1,15,000. ಕೊಡೋದ್ರಿ
ಕೊಡೋದು ಸ್ವಲ್ಪ ಹೆಚ್ಚು 95 ಆದ್ರೆ ಕೊಟ್ಬಿಡ್ತೀವಿ.
95,000 ಮೇಲೆ ಬಿಡ್ತೀರಿ. ಇಲ್ಲ ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಹಾಂ, ಕೊಡಕ್ಕೆ
ಈಗ ಒಂದೊಳ್ಳೆ ರೈತರು ತೊಗೊಂಡು ಹೋದ್ಮೇಲೆ ಏನಾದರೂ ಅಲ್ಲಿ ಸಮಸ್ಯೆ ಆದ್ರೆ ಏನು ಮಾಡ್ತೀರಿ ಅವಕ್ಕೆ?
ಸಮಸ್ಯೆ ಆದ್ರೆ ಅವ್ರಿಗೆ ಸಮಸ್ಯೆ ಮಾಡಿಕೊಡಲ್ರಿ ನಾವು.
ಮಾಡಿಕೊಡಲ್ಲ ಎಲ್ಲ ತೊಗೊಂತೀರಿ, ಬೇರೆ ಕೊಡ್ತೀರಿ, ಖಾತ್ರಿ ಕೊಡ್ತೀವಿ ಮತ್ತು ಕೊಡ್ತೀರಿ.
ಹಾಂ, ಹೊಳ್ಳಿ ವಾಪಸ್ ತೊಗೊತೇವೆ ನಾವು ಎತ್ತನ್ನ. ಬೇರೆ ಎತ್ತು ಕೊಡ್ತೇವೆ ಅವ್ರಿಗೆ. ಹಾಂ, ಖಾತ್ರಿ ಎತ್ತು ಕೊಡ್ತೇವೆ.
ಸೊ ಆ ಥರ ಸಮಸ್ಯೆ ಆಗಲ್ಲ.
ಆಗಲ್ಲ ಆಗಲ್ಲ.
ಓಕೆ. ಎಷ್ಟು ಜೋಡಿದವ್ರಿ ಇವತ್ತು ಟೋಟಲ್?
ಒಟ್ಟು ಇವ 8 ಜೋಡಿ ಇದಾವೆ ರೀ.
8 ಜೋಡಿದೇನು ರೀ? ಫೋನ್ ನಂಬರ್ ಹೇಳ್ರಿ ಯಾರ್ದೊಬ್ಬರು.
ನಂಬರ್ ಹೇಳಪ್ಪ, ಹೇಳಪ್ಪ ನಿಮ್ಗೆ.
76 76 ಸರ.
76 76 93 62 18.
93 62 18 ರೀ.
ನಿಮ್ಮ ಹೆಸರು ರೀ?
ಯಾವ
ಬಸವರಾಜ್ ಹಿಂಚಿನ.
ಯಾವ ಪೇಟೆಗೆ ಸಿಗ್ತೀರಿ ನೀವು?
ನಾವು ಹಾವೇರಿ ಅಕ್ಕಿ ಆಲೂರು
ಅವು 1.30.
ಅಕ್ಕಿ ಎರಡು ಪೇಟೆಲಿ ಇರ್ತೀರಿ.
ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ. ಮತ್ತು ಮನೆ ಹತ್ರ ಬಂದರೆ ಸಿಗ್ತಾ?
ಮನೆ ಹತ್ರ ಸಿಗಲ್ಲ ರೀ ಈಗ.
ಮನೆ ಹತ್ರ ಎತ್ತುಗಳು ಸಿಗಲ್ಲ ಅಲ್ಲಿ.
ಸಿಗಲ್ಲ.
ಅಲ್ರಿ, ರೈತರ ಮನೆಯಿಂದ ಬಂದ್ರೆ ಹೆಚ್ಚು ಸಿಗ್ತಾವ ಅಂತ
ಹಾವೇರಿ ಸಿಗ್ತಾವ.
ಹಾವೇರಿಗೆ ದಾವಣಗೆರೆ ಸಿಗ್ತಾವೆ. ಓಕೆ, ಹಾವೇರಿಗೆ ಸಿಗ್ತಾವಂತೆ. ಸೊ ವಿಚಾರಿಸ್ಬೋದು ನೋಡಿ. ಹಾವೇರಿ, ರಾಣೆಬೆನ್ನೂರು, ಇದು ರಾಣೆಬೆನ್ನೂರು ಬರಲ್ಲ. Akki Aluru, Lakshmeshwar, Haveri. Okay, super. So ಹಿಂದ್ಗಡೆ ಈಗಿರ್ತಾರೆ ನೋಡಿರಿ. ಸೊ ಎಲ್ಲ ಖಾತ್ರಿ ಎತ್ತುಗಳನ್ನ ತೊಗೊಂಬಂದಿರ್ತಾರೆ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ರೇಟಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಎಲ್ಲ ನೀಟಾಗಿರ್ತವೆ.
ಏನ?
ಸೊ ಆದರೆ ನೀವು ತೊಗೊಳವು ಎಲ್ಲ ರೀತಿಯಲ್ಲಿ ಚೆಕ್ ಮಾಡಿ ತೊಗೋಬೋದು.
ಇಷ್ಟು ಇವರು. ಸೊ ವಿಚಾರಿಸ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿರಿ. ಹಲ್ಲಾಗೇನದವ್ರಿ ಇವು?
ಅರಲ್ಲ ಅದಾವ.
ಆರಲ್ಲ. ಏನು ರೀ ವ್ಯಾಪಾರ?
1.10 ಹೇಳ್ತೇನೆ.
1,10,000. ಕೊಡೋದ್ರಿ?
95 ಬಂದ್ರೆ ಕೊಡು.
95,000. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಏ ಹುಡಾಕ ಎರಡು ಕಡೆ ಅದಾವ.
ಎರಡು ಕಡೆ ಇದಾವಂತ.
ಹಾಂ, ಒಳ್ಳೆ ಅದಾವ, ಹುಡಾಕ ಎರಡು ಕಡೆ ಅದಾವ.
ಒಂದು ಎರಡು ಹೆಜ್ಜೆ ಓಡಿಸ್ರಿ. ಫೋನ್ ನಂಬರ್ ಅಂದೆ.
9 06 366
9606366361. ನಿಮ್ಮ ಹೆಸರು?
211. ನಮ್ಮ ಹೆಸರು ಖಾದರ್ಗೋಸ್ ಅಂತ ಹೇಳಿ, ಬೆಳಲ್ಕೊಪ್ಪ, ಶಿಗ್ಗಾಂವ್ ತಾಲೂಕು ಬೆಳಲ್ಕೊಪ್ಪ.
ಯಾವ ರೀ? ಬಳಲ್ಕೊಪ್ಪ. ಓಕೆ. ಆಲ್ಮೋಸ್ಟ್ ಇವೆಲ್ಲ ಸೀಮಿವು ನೋಡ್ರಿ, ಸೀಮೆಯಿಂದ ತೊಗೊಂಬಂದಿರ್ತಾರೆ. ಎರಡಲ್ಲಿನೂ ನಾಲ್ಕಲ್ಲಿನೂ ಅಲ್ಲಿ ಮಾಡಲಿದ್ದು ಎಲ್ಲ ಕರುಗಳೇ ಇರ್ತವೆ. ಸೊ ಆಲ್ಮೋಸ್ಟ್ ಎಲ್ಲ ಸೀಮೆ ಇವು, ಎಲ್ಲ ಕರುಗಳೇ. ಸೊ ಈ ಥರ ಕರುಗಳು ಜಾಸ್ತಿ ಬಂದಿರ್ತಾವೆ ನೋಡ್ರಿ ಅಕ್ಕಿ ಆಲೂರು ಎತ್ತಿನ ಪ್ಯಾಟ್ಯಾಗ. ಸೊ ಭಾರಿ ಇರ್ತಾವೆ.
ಕೈಕಾಲ ಚಲೋ ಅದಾವು.
ಭಾರಿ ನೀಟ್ ಅದ ನೋಡ್ರಿ. ಆರಲ್ಲ ಅನ್ರಲ್?
ಹ್ಞೂ, ಆರಲ್ ಸರ.
ಆರಲ್ಲ.
ಹಾಂ.
ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಖಾತ್ರಿ ಅದಾವ ರೀ.
ಓಕೆ. ಏನು ರೀ ವ್ಯಾಪಾರಕ್ಕೆ?
ವ್ಯಾಪಾರ 1.30 ರೀ.
1,30,000. ನಮಸ್ಕಾರ. ನಾವು ನೋಡಲಿಲ್ಲ. ಹಾಂ, ಎಷ್ಟು ಮಂದಿ ಬಿಡ್ತೀರಿ?
1.10 ಫೈನಲ್ ಬಂದ್ಬಿಡ್ರಿ.
1,10,000. ಹಾಯ್ದು ಏನು ಮಾಡ್ತಾವ್ರಿ?
ಏನು ಮಾಡೋದು ರೀ?
ಏನು ಮಾಡಲ್ಲ.
ಆಯ್ತು ರೀ.
ಓಕೆ. ಯಾವ ಊರು ಇವು?
ಬಳಲ್ಕೊಪ್ಪ ರೀ.
ಬಳಲ್ಕೊಪ್ಪ.
ಹಾಂ, 73 49
ಫೋನ್ ನಂಬರ್ ಹೇಳ್ರಿ. 73 49
36.
36
ಏ 73.
70. ಕನ್ಫ್ಯೂಸ್ ಮಾಡಿದ್ರಿ.
ಇನ್ನೊಂದು ಸರ್, ಇನ್ನೊಂದು ಮಾಡ್ರಿ.
ಹಾಂ, ಹೇಳ್ರಿ ಹೇಳ್ರಿ.
73 49 29 36 16.
73 49 29 36 16. ನಿಮ್ಮ ಹೆಸರು?
ಹ್ಞೂ, ಗೌಸು ಸಾಬ್ರಿ.
ಗೌಸ ಸಾಬು. ಓಕೆ.
ಭಾರಿ ಅದಾವ್ರಿ. ಓಕೆ, ಸೊ ರಸ ಮಾಡ್ಕೋಬೇಕು ತೊಗೊಂಡು ಹೋದವ್ರು. ಸೊ ಈಗ ಇದಾವ ನೋಡ್ರಿ. ಸೊ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀರಾ ಮಾತಾಡಿದ್ರೆ. ಓಕೆ, ಕಾಯಂ ಸಿಗ್ತಾವ್ರಿ ಸಾಹೇಬ್ರ?
ಊರಿ.
ಕಾಯಂ ಸಿಗ್ತಾವ್ರಿ?
ಹಾಂ, ಕಾಮ್ ಸಿಗ್ತಾರ ನಮ್ಮ ಕಡೆ.
ಓಕೆ, ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀರಿ? ಹಾಂ, ಓಕೆ.
ಹಾಂ, ಕೊಡ್ತೀವಿ ಸರ್. ಹಾಂ.
ಯಜಮಾನ್ರಿ, ಹಲ್ಲಾಗೇನದಾವ ರೀ?
ಅರಲ್ದು.
ಆರು. ಏನು ರೀ ವ್ಯಾಪಾರಕ್ಕೆ?
95 ಹೇಳ್ತಾರೆ.
95,000. ಕೊಡೋಕ್ಕೆಲ್ಲ ಸಾಗದವ್ರಿ?
ಹ್ಞೂ.
ಎಷ್ಟು ಮಂದಿ ಬಿಡ್ತೀರಿ?
90 ಬಂದ್ರೆ ಬಿಡೋದ್ರಿ.
90,000 ಬಂದ್ರಿ. ರೈತರು?
ಹ್ಞೂ.
ಯಾವ್ರಿ?
ನೀರ್ಲಿ.
ನಿರ್ಲಿಗೆ.
ಗಾಡಿ ಬಸಕ್ ಕೇಳೋದು ಬಂದು ಬರೇ
ಕರಿ ಮಾಸ, ಕರಿ ಎತ್ತು, ಕರಿ ಕೊಳಗ. ಹಲಾಗೇನದವ್ರಿ?
ಎರಡಲ್ಲ.
ಎರಡಲ್ಲ, ಭಾರಿ ಇದಾವು.
ಕಟ್ ನೋಡಿ, ಏನು ಬರೋ ಕಟ್ಟು ಉಳ್ಬಾರ್ರಿ. ನೀವು ಕಟ್ಟು ಕಟ್ಟ ಬೇರೆದಾವ ಇರ್ಬೇಕು ಅಡ್ಡ ನೀನು.
ಮತ್ತು ನಾನು ಏನು ನೋಡಿ ವ್ಯಾಪಾರ ಮಾಡೋದು?
ಏ ಸರಿ ಬಿಡ್ರಿ ಪಾಪ. ಅದು ನಂಬರ್ ಆಯ್ತು ಹೇಳ್ತಾರೆ ಬೇಡ ಹಾಕ್ಬೇಕು.
ಏನು ರೀ ವ್ಯಾಪಾರಕ್ಕೆ?
ಇನ್ನೊಂದು 40 ಹೇಳ್ತಾನೆ.
1.40. ಕೊಡೋಕ್ಕೆಲ್ಲ ಖಾತ್ರಿ ಅದಾವ್ರಿ?
ಕಾತದ ಗಾಡಿ ಪಾಡಿ ಎಲ್ಲ ಕಡೆ ಗಾಡಿ ಹೊಡೆದು
ಓಕೆ, ಚಕ್ಡಿ ಗಿಡಿ ಎಲ್ಲ ಖಾತ್ರಿ ಅದಾವ?
ಏನ್ರಿ?
ತೋರಿಸ್ತಾನೆ.
ಬಿಡದ್ರಿ?
ಅವ್ನು ಸಮರ ಅಮ್ಮ.
ಏನು ಸ್ವಲ್ಪ ಬಿಟ್ಟು ಹೇಳ್ರಿ.
ಏ ಬಿಡು ಸಮರ.
ಹಂಗಲ್ರಿ, ತಡ್ಕರಿ. ಏನು ತಡ್ಕಳ ಮರಿ ಊಟ ಮತ್ತೆ ಹೆಂಗಾರ ಕೊಡೋದು ಲಾಸ್ಟ್?
ಸ್ವಾಮಿಯಾರು ಜೋರ್ ಅದಾರ.
ಆಟೋ ಏನ್ಬಿಟ್ಟಾನ, ಆಟೋ ಏನ್ಬಿಟ್ಟಾನ, ಗಲಗಲ ಅಂತ ಹೋದ್ರು. ಏನೋ ಇದ್ರೊಳಗೆ ಕೊಡದ ಅಂತ ಹೊಳ್ಕೊಂಬಂದು ನಾನು.
ನೀವು ಒಂದು ಹೇಳೇ ಬಿಡ್ತಾವ.
ಇಲ್ಲ ಬೇಡ ಸಮರ, ದಯವಿಟ್ಟು ಕೈ ಬಿಟ್ಟು ನೀವು ಗುರುಗಳು ನೀವು. ಇಲ್ಲ ಇಲ್ಲ, ಆತು ಸಮರ ಸಿಕ್ಕರೆ ಕೊಡೋದಪ್ಪ ಇದ್ರೆ ನೀವು ಬಂದಿರ.
ಅಲ್ರಿ, ನಾವು ಅಡ್ಡ ದಿಡ್ಡಿ ಕೇಳಲ್ರಿ. ಅಲ್ರಿ, ಸಿಕ್ಕಿ ಕೊಡಲ್ರಿ, ಅದು ತಪ್ಪಲ್ಲ.
ಏ ಇಲ್ಲ ಅಣ್ಣ,
ಇಲ್ಲ.
ಖರೆ ಅವ್ರಿಗೆ ಜಾತಿ ಲೆಕ್ಕ ಹಾಕಿದ್ರೆ ನೀವು ಒಳಗೆ ಅಂತವನ ಬಿಳೋದು ಮಾಸ ಹಾಕ್ಯಾನ.
ಅಲ್ಲ, ಜಾತ್ಯಾಗ ಅದ, ಇದಕ್ಕೆ ರೊಕ್ಕ ಕೊಡ್ತೈತಿ, ಹಂಗ ಕೊಡಕತ್ತೈತಿ. ಅಲ್ರಿ, ನಾವು ಹಂಗ ಕೊಡಕತ್ತೀವಿ. ಹ್ಞೂ.
ನಾ ಆಟೋ ಇಳಿದು ದೂರಕ್ಕೆ ಬಂದಿದ್ನ ನಾನು ಹೇಳಿ ಗಲಗಲ ಅಂತ ಗಲ ಅಂತ ಕೊಳ್ಳಿ ನಾ ಕೊಳ್ಳಿನಾರ ಇದ್ರೊಳಗೆ ಕೊಡೋದಪ್ಪ ಅಂದ್ ನಾನು.
ಎರಡು ಹೂರಿ.
ಇಲ್ಲ ಸರ್, ಸಿಕ್ಕಲ್ಲ ನಂಗೆ. ನೀವು ಗುರುಗಳು, ನಿಮಗೆ ನಿಮ್ಮ ಹತ್ರ ಎಲ್ಲ ಹಂಗೆ ಬೇರೆ ಜಾರ ಮಾಡ್ತೀನಿ ನಾನು. ಅದೇ ಗಂಟು ಲಾಭ ಪ್ರಶ್ನೆ ಬೇರೆ. ನೀವು ಕೆಲಸಕ್ಕೆ ಐತಲ್ಲ ಅಷ್ಟ ಸಿಗ್ತಾವ
ಸ್ವಾಮಿಯಾರು ಭಾರಿ ಭಾರಿ ಅದಾವ ಎತ್ತ.
ಎತ್ತು ಚಲೋ ಅದಾವ ಸರ್.
ಅಲ್ಲ.
ಯಾಕಂದ್ರೆ ಅವ್ರದ್ದು 1.40, ನಾವು 1.5ಕ್ಕೆ ಕೇಳಿದೆ,
ಹ್ಞೂ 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 ಹ್ಞೂ
ನೋಡ್ರಿ,
ಕೊಡಕ್ಕೆ ವಾಲ್ರಿ.
ಹ್ಞೂ.
ಗಾಡಿ ಗೀಡಿ ಕಟ್ಟಿ ಎಲ್ಲ ಹೊಡ್ದಾನೆ.
ಅಲ್ಲ, ಗಾಡಿ ಕಟ್ಟಿರಿ ಕರೆ.
ಹಾಂ, 24 ಬಿಡೋದ್ರಿ ಅದು.
ಜನ ಎಷ್ಟು ಬಂದು ಬಿಡ್ತೀರಿ? 1,20,000 ಮೇಲೆ.
1.10 ಬಂದ್ರೆ ಕೊಡ್ತಾರೆ.
ಏ ಇಲ್ರಿ ಇಲ್ಲ.
ಭಾರಿ ಅದಾವು. ಸೊ 1.20 ಹೇಳ್ತಿದ್ದಾರೆ ನೋಡ್ರಿ. ಸೊ ಹಿಂಗದಾವು. ಸೊ ಈ ಥರ ಎತ್ತುಗಳು ಅವ್ರ ಹತ್ರ ಖಾಯಂ ಇದ್ದೇ ಇರ್ತಾವೆ ನೋಡ್ರಿ. ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದು ಒಳ್ಳೆ ವ್ಯಾಪಾರ ಆಗಲ್ಲ ಅಂದರೆ ಇವು ಇರ್ತಾವು, ವಿಚಾರಿಸಿದ್ರೆ ವಿಚಾರಿಸ್ಬೋದು.
9900 2921 32.
9900 2921 32. Kanahalli ಜಯಣ್ಣವರು. ಎರಡು ಜೋಡಿ ತೊಗೊಂಬಂದಿದ್ದಾರೆ ನೋಡ್ರಿ. ಅದು ಒಂದು, ಇದು ಒಂದು. ಇದು ಎರಡಲ್ಲೂ 95,000 ಹೇಳಲ್ಲ?
ಅಲ್ಲಿ 1.10 ಇದೆ.
1.10, 95,000 ಬಂದು ಬಿಡ್ತೀರಾ?
90 ಕಮ್ಮಿ ಹಾಕಾರೆ 1 ಲಕ್ಷ ಬಡ್ಡಿ ಬಂದು ಬಿಡೋದು.
1,10,000 ಹತ್ರ ಬಂದು ಬಿಡ್ತೀರಿ. ಓಕೆ.
ನಿಮ್ಮವ್ರಿ ಹಲ್ಲಾಗೇನದವ್ರಿ?
ನಾಲ್ಕು ನಾಲ್ಕಲ್ಲ ಅದಾವ.
ನಾಲ್ಕು ನಾಲ್ಕಲ್ಲು. ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ 95 ಹೇಳ್ತೀನಿ.
95,000. ಎಷ್ಟು ಬಂದು ಬಿಡ್ತೀರಿ ಇವು?
ಇವು 85ರ ಮೇಲೆ ಬಂದ್ರಿ.
85,000 ಮೇಲೆ ಬಂದು ಬಿಡ್ತೀರಿ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹ್ಞೂ ರೀ, ಕಾಡ.
ಚಕ್ರಿ ಗಿಡ ಚಲೋ ಹೋಗ್ತಾವ್ರಿ?
ಎಲ್ಲದಕ್ಕೂ ಹೋಗ್ತಾವೆ.
ಯಾವ ರೀ?
ಭಾಳ ಬಿಡ್ರಿ.
ಬಾಳೆಂಬೀಡ.
ಹ್ಞೂ.
ರೈತರ ವ್ಯಾಪಾರಸ್ಥರಿ?
ರೈತರಾತ್ರಿ ಇದು ವ್ಯಾಪಾರಸ್ಥರ ಆತ್ರಿ.
ಫೋನ್ ನಂಬರ್ ಹೇಳ್ರಿ.
97 ರೀ.
97 31 07 05 15.
31 07 05 15 ರೀ.
ನಿಮ್ಮ ಹೆಸರು?
ದೇವರಾಜ್ ರೀ.
ದೇವರಾಜ್ ಅವರು. ಓಕೆ.
ನಾವು ಹಂಗ ನೆನಪು ಬಿಟ್ಟಂಗ ಮನ್ಯಾಗ ಅಜ್ಜಿ ಬರಬ್ರಿ ಬರಬ್ರಿ ಮಾಡ್ತಾಳ ಅಲ್ಲಿ.
ಹಲ್ಲಾಗೇನದವ್ರಿ?
ಅಲ್ಲಾಗ ಹೊಸಬ ಅದಾವ್ರಿ ಇವು.
ಹೊಸಬಾಯಿ. ಏನಂತೀರಿ ವ್ಯಾಪಾರಕ್ಕೆ?
1.30 ಹೇಳಿದಿರಿ.
1,30,000.
ಹ್ಞೂ, ಊಡಾಕೆಲ್ಲ ಎಲ್ಲದಕ್ಕೂ ಕೆಟ್ಟ ಅದಾವ.
ಕೊಡೋಕ್ಕೆಲ್ಲ ಖಾತ್ರಿ ಇದಾವ್ರಿ? ಎಲ್ಲದಕ್ಕೂ ಖಾತ್ರಿ ಇದಾವ್ರಿ. ಎಷ್ಟು ಮಂದಿ ಬಿಡ್ತೀರಿ ಇವು?
ಇವು 1.15 ಬಂದ್ರೆ ಬಿಡ್ತಾನೆ.
1,10,000-15,000 ಬಂದು ಬಿಡ್ತಾರಂತ ನೋಡ್ರಿ. ಹೊಸಬಾಯಿ ಇದು ಅಂತೆ. ಹೀಗಿದಾವು ಇವು.
ಇವು ಎರಡು ಆರಲ್ಲ ಅದಾವ್ರಿ.
ಎರಡು ಆರು ಆರಲ್ಲ. ಓಕೆ, ಏನಂತೀರಿ ವ್ಯಾಪಾರಕ್ಕೆ?
1.50 ಹೇಳಿದಿರಿ.
1,50,000. ಕೊಡೋದ್ರಿ?
ಕೊಡೋದು 1.40 ಬಂದ್ರೆ ಕೊಡ್ತಾರೆ.
1,40,000 ಬಂದು ಬಿಡ್ತಾರೆ. ಓಕೆ, ಸೊ 1,40,000 ಬಂದು ಬಿಡ್ತಾರಂತೆ. ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ನಿಮ್ಮ ಅವ್ರ ಮಧ್ಯೆ ಮಾತು ಕೇಳಿದ್ರು. ಎಷ್ಟು ಜೋಡಿದವ್ರು ಇವತ್ತು?
ಮೂರು ಜೋಡಿ ಒಂದು ಒಂಟೈತ್ರಿ.
ಮೂರು ಜೋಡಿ ಒಂದು ಒಂಟಿ. ಆರಲ್ಲ ಅಂದ್ರೆ?
ಹೌದ್ರಿ.
ಓಕೆ.
ಮಾತಾಡ್ರಿ ಕಡಿಮೆ.
ಇವೆಲ್ಲ ಏನದವ್ರಿ?
ಆರಲ್ಲ ಹೊಸಬಾಯಿ ರೀ.
ಆರಲ್ಲ ಹೊಸಬಾಯಿ. ಏನಂತೀರಿ ವ್ಯಾಪಾರ ಇವಕ್ಕೆ?
1.20 ಹೇಳಿದಿರಿ.
1,20,000.
ಹೌದ್ರಿ.
ಕೊಡೋದು?
ಕೊಡೋ 1 ಲಕ್ಷ ಬಂದ್ರೆ ಬಿಡ್ತಾರೆ.
1 ಲಕ್ಷ ಹಿಂದೆ ಮುಂದೆ ಆಗುತ್ತೇನೋ.
ಹೌದ್ರಿ.
ಓಕೆ, ಮೂರು ಜೋಡಿ ಅದಾವ ನೋಡಿ ಇವ್ರು ನೋಡಿ. ಮತ್ತೆ ಯಾವ ಪೇಟೆ ಹೋಗ್ತೀರಿ ನೀವು?
ನಾವು ಹಾವೇರಿ ಪೇಟೆ ಹೋಗ್ತೀವಿ ರೀ.
ಹಾವೇರಿ ಹೋಗ್ತೀರಾ? ಓಕೆ, ಫೋನ್ ನಂಬರ್ ಹೇಳ್ರಿ.
84 95 92 65 41.
84 95 92 65 41. ನಿಮ್ಮ ಹೆಸರು?
ಅಸ್ಕರಲ್ಲಿ.
ನಮಸ್ಕಾರಲ್ಲಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡಿರಿ. ಸೊ ಇದೇ ಫೈನಲ್ ಆಗಿರಲ್ಲ ಮಾತಾಡಿದ್ದು. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ ಅಕ್ಕಿ ಆಲೂರಿನವರು.
ಭಯ್ಯ ಚಕ್ರ ಪಹಲೆ ದೋಸ್ತ.
ಕಡೆಯಲ್ಲ ಇವು?
ಹ್ಞೂ, ಇಲ್ಲ.
ಹ್ಞೂ.
ಏನಂತೀರಿ ವ್ಯಾಪಾರ ಇವಕ್ಕೆ?
1.60 ಹೇಳ್ತೀವ್ರಿ.
1,60,000. ಕಡೆ ಅಲ್ಲ?
ಹೌದ್ರಿ, ಆರ್ಲ್ ಕಡೆ ಅಲ್ರಿ.
ಆರಲ್ಲ ಕಡೆ ಅಲ್ಲ.
ಹಾಂ, ಖಾತ್ರಿ ಕೊಡ್ತೀವಿ ಹುಡಕ್ಕೆ.
ಓಕೆ, ಹುಡಕ್ಕೆಲ್ಲ ಖಾತ್ರಿ ಇದ್ದವ್ರಿ. ಎಷ್ಟು ಬಂದು ಬಿಡ್ತೀರಿ ಇವು?
1.50 ಮ್ಯಾಗ ಬಂದು ಕೊಡ್ತೀವಿ.
1,50,000. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಇವು ಹೊಲ ಏನದವ್ರಿ?
ಕಡೆ ಎಲ್ಲ ಅದಾವ್ರಿ.
ಕಡೆಲ್ಲ. ಏನು ವ್ಯಾಪಾರ ಇವಕ್ಕೆ?
1.30 ಹೇಳ್ತೀವಿ ರೀ.
1,30,000.
ಹೌದ್ರಿ.
ಕೊಡೋದ್ರಿ?
1.15, 1.20 ಬಂದ್ರೆ ಬಿಡ್ತೀವಿ.
1,15,000.
ಹೌದು ರೀ.
ಹೆಚ್ಚು ಕಡಿಮೆ ಆಗುತ್ತೆ ಇನ್ನು.
ಹಾಂ,
ಹಾಗೆ ಇವು ಹೊಲಾಗ?
ಇವಾಗ 1.45 ಹೇಳ್ತೀವಿ.
1.45. ಹಲ್ಲ ಕಡೆ ಅಲ್ಲ.
ಕಡೆ ಕಡೆ ಅಲ್ರಿ.
ಕೊಡೋದ್ರಿ?
ಇವು 1.30.
1,30,000. ಸೊ 1,30,000 ಹೇಳ್ತಿದ್ದಾರೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಸೊ ಹಿಂಗದಾವು. ಈ ಹೊಲ ಏನದಾವ ರೀ?
ಇವು ಕಡೆ ಎಲ್ಲ ಅದಾವ್ರಿ.
ಇವು ಕಡೆ ಇಲ್ಲ.
ಹೌದ್ರಿ.
ಏನಂತೀರ ಪರ್ವಿಗೆ?
ಇವಾಗ 1.30 ಹೇಳ್ತೀವಿ.
1,30,000. ಕೊಡೋದು?
1.15, 1.20 ಬಂದು.
1.15. ಈ ಹೊಲ ಏನದಾವ ರೀ?
ಇವು ಕಡೆ ಎಲ್ಲ ಅದಾವ್ರಿ.
ಇವು ಕಡೆ ಇಲ್ಲ.
ಹಾಂ, ಇವು 1.20 ಹೇಳ್ತೀವಿ ರೀ.
ಏನಂತೀರ ಪರ್ವಿಗೆ? 1.20. ಕೊಡೋದು?
ಇವ್ರದ್ದು 1.10 ಬಂದ್ರೆ ಬಿಡ್ತೀವಿ ರೀ.
1,10,000. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ.
ಹಾಂ, ಹಿಂದೆ ಒಂದು
ಇವು ಹೊಲ ಏನದಾವ ರೀ?
ಇವು ಕಡೆ ಎಲ್ಲ ಅದಾವ್ರಿ.
ಅವು ಕಡೆಯಲ್ಲ ಅದಾರ.
ಕಡೆ. ಏನೈತ್ರಿ ವ್ಯಾಪಾರಕ್ಕೆ?
ಇವಾಗ 1.10 ಹೇಳ್ತೀವಿ ರೀ.
1.10. ಕೊಡೋದು?
95, 90 ಬಂದು ಬಿಡ್ತೀವಿ ರೀ.
95,000 ಬಂದ್ರೆ ಬಿಡ್ತೀರಿ. ಹಾಗೆ ಇವು ಅಲ್ಲಾಗ?
ಅವು ಕಡೆ ಎಲ್ಲ ಅದಾವ್ರಿ.
ಕಡೆ ಇಲ್ಲ. ಏನಂತೀರಿ ವ್ಯಾಪಾರಕ್ಕೆ?
ಇವು 1.10 ಹೇಳ್ತೀವಿ ರೀ.
1.10. ಕೊಡೋದು?
ಇವು 95 ಬಂದ್ರೆ ಬಿಡ್ತೀವಿ ರೀ.
95,000 ಬಂದ್ರೆ ಬಿಡ್ತೀರಿ. ವಸೀಮ್ ಅವ್ರು ಎಷ್ಟು ಜೋಡಿ ಅದಾವ್ರಿ ಇವತ್ತು?
16 ಜೋಡಿ ಅದಾವ್ರಿ.
16 ಜೋಡಿ.
ಹೌದು.
ಸೊ ರೇಟ್ ಇಲ್ಲಿ ಹೇಳಿಕ್ಕಿಂತ ಸ್ವಲ್ಪ ಏನಾರ ಡೈರೆಕ್ಟಾಗಿ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ.
ಇಲ್ಲಿ ಹಾಂ, ಕೊಡ್ತೀವಿ ಕೊಡ್ತೀವಿ. ನಿಮ್ಮ ಚಾನಲಿಂದ ಕಮ್ಮಿ ಬಂದರೆ.
ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀರಿ.
ಹೌದು ರೀ, ಹೌದು.
ಮನೆ ಹತ್ರ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀರಿ ಇನ್ನೂ. ಹಾಂ, ಹೋಡಿ ಮಾಡಿ ಎಲ್ಲ ಇದೈತಲ್ಲ ರೀ ಅಲ್ಲ.
ಹಾಂ, ಎಲ್ಲ ಮಾಡ್ತೀವಿ. ಹೂಡಿ ಅವ್ರಿಗೆ ವಸ್ತಿ ಮಾಡಿ ಎಲ್ಲ ಹೂಡಿ ನೋಡ್ಕೊಂಡು ಒಯ್ಲಿ ಅವ್ರು ಎಲ್ಲ.
ಹ್ಞೂ, ಹೋಯ್ಲ್ ನೋಡ್ಕೊಂಡು ಹೋಯ್ಲಿ.
ಹೌದು.
ರೇಟ್ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ ಹಾಂ, ಎಲ್ಲ.
ಓಕೆ. ಉದ್ರಿ ಏನು ಕೊಡ್ತೀರಾ ಲೋಕಲ್ ಅವ್ರಿಗೆ?
ಹಾಂ, ಕೊಡ್ತೀವಿ. ಪರಿಚಯದವ್ರು ಬಂದ್ರೆ ಕೊಡ್ತೀವಿ.
ಉದ್ರಿ ಕೊಡ್ತೀರಿ ಲೋಕಲ್ ಅವ್ರಿಗೆ, ಅಕ್ಕಪಕ್ಕ ಊರವ್ರು ಯಾರು ಕೇಳಿದ್ರೆ?
ಹಾಂ ಹಾಂ, ಅಕ್ಕ ಅವ್ರು ಎಲ್ಲಾರ ಪರಿಚಯದ ಕರ್ಕೊಬಂದ್ರೆ ಕೊಡ್ತೀವಿ ರೀ.
ಹಾಂ, ಆ ಥರ ಇದ್ರೆ ಗ್ಯಾರಂಟಿ ಇದ್ದರೆ ಕರ್ಕೊಂಬಂದ್ರೆ ಉದ್ರಿ ಕೊಡ್ತೀರಿ.
ಹಾಂ ಹಾಂ,
ಓಕೆ. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ಮದು.
7899240812.
7899240812. ನಿಮ್ಮ ಹೆಸರು ವಾಸಿಮ್.
ವಸೀಮ್ ಅಕ್ಕಿಯಾಲೂರು.
ವಾಸಿಮ್, ಓಕೆ. ಅಕ್ಕಿ ಆಲೂರು. ಇದೊಂದೇ ಪ್ಯಾಟೆಲಿ ಹಾಕ್ತಾರಲ್ಲ ನೀವು?
ಹಾಂ, ಇದು ಒಂದು ಪೇಟೆ ಮಾರೋದು ತರೋದು ಎಲ್ಲ ಸೀಮಿ
ಹ್ಞೂ, ಎಲ್ಲ ಹುಡಾಕೆಲ್ಲ ಖಾತ್ರಿರ್ತಾವೆ.
ಖಾತ್ರಿ ಕೊಡ್ತೀವಿ, ಖಾತ್ರಿ ಎಲ್ಲ ಹುಡಾಗ.
ಕರ ಏನಿದಾವೆ ರೀ ವಾಸಿಮ್?
ಇವು ಒಂದು ಹಲ್ ಮಾಡೈತೆ, ಒಂದು ಹಲ್ ಮಾಡಿಲ್ರಿ.
ಹಲ್ ಮಾಡಿಲ್ಲ? ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ.
ಹೌದ್ರಿ.
ಓಕೆ. ಯಾವ ಜಾತಿ ಬರ್ತವೆ ಇವು?
ಇವು ಹಳ್ಳಿ ಕಾರ್ದಾಗ ಬರ್ತಾವ್ರಿ.
ಹೌದಾ, ಓಕೆ. ಈ ಕಲರ್ ಇದೇನ ಚೇಂಜ್ ಆಗುತ್ತೆ ಇದು ಮತ್ತೆ?
ಹಾಂ, ಎಲ್ಲ ಚೇಂಜ್ ಆಗ್ತೀವಿ, ಮಾತು ಬರ್ತದ್ರಿ ಇವು.
ಮಾಸ ಕರಿ ಮಾಸ ಬರ್ತಾವ?
ಹಾಂ, ಹೌದ್ರಿ ಹೌದ್ರಿ ಹೌದ್ರಿ.
Okay okay okay. ಏನಂತೀರಿ ವ್ಯಾಪಾರಕ್ಕೆ?
95 ಹೇಳ್ತೀವಿ ರೀ.
95,000.
ಹೌದ್ರಿ.
ಹಾಂ ಹಾಂ ಹಾಂ. ಕೊಡೋದು?
ಒಂದು 85 ಬಂದು ಕೊಡ್ತೀವಿ.
85,000 ಬಂದು ಬಿಡ್ತೀರಿ. ಏನೋ ಅಭ್ಯಾಸ ಆಗಿದವ್ರಿ ಕೆಲ್ಸಕ್ಕೆ ಏನಾದ್ರು ಮಾಡಿದ್ದೆ ಮಾಡಿಸಿದ್ರಲ್ಲ?
ಹಾಂ ಹಾಂ ಹಾಂ, ನಗಟ್ಟಾಳ ಐತ್ರಿ.
ಓಕೆ. ಇದಾವ ಇವು ವಾಸಿಮ್ ಅವರು ನೋಡಿ.
ಹ್ಞೂ,
ಫೋನ್ ನಂಬರ್ ಒಂದು 7899240812 Wasim.
78 99 24 08 12.
ಚಕಡಿಗೆ ಅಭ್ಯಾಸ ಹಾಕ್ಸಿದ್ರೆ ಚಕಡಿಗೆ ಕಟ್ಟಿಲ್ಲ, ನಗು ಚಾಳಿ ಆಯ್ತಾ?
ಚಕ್ಡಿ ಏನ್ ಕಟ್ಟಿಲ್ರಿ, ಗಳೆ ನಗಚ್ಚಾಳ ಐತ್ರಿ. ಹೌದು ಹೌದು ಹೌದು.
ಓಕೆ ಓಕೆ, ಚಕಡಿ ರೂಢಿ ಮಾಡ್ಬೇಕು.
ಹಾ, ಚಕಡಿ ರೂಢಿ ಇನ್ನೂ ಕರಾರಿಯಪ್ಪ, ಸಣ್ಣ ಸಣ್ಣ ರೂಢಿ ಮಾಡ್ಕೋಬೇಕ್ರಿ.
ಅದೇ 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 ರೂಢಿ ಮಾಡ್ಕೋಬೇಕಂತೀರ.
ಹೌದು.
ಹ್ಞೂ, ನಿಧಾನಕ್ಕೆ ಕಟ್ಟಿವಿ ಮಾಡ್ಕೋಬೇಕು.
ಹಾ.
ಹ್ಞೂ, ಹಲಾಗೇನದವ್ರಿ? ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ? 1,25,000. ಕೊಡೋದ್ರಿ 1.5. ಇದು ಒಂಟಿ ಬೇಕಂದ್ರೆ ಕೊಡ್ತೀರಿ?
ಒನ್ ಸಿಂಗಲ್ ಬೇಕಾದ್ರೆ ಸಿಂಗಲ್ ಕೊಡು.
ಸಿಂಗಲ್ ಕೊಡ್ತೀರಿ. ಹುಡಕ್ಕೆಲ್ಲ ಖಾತ್ರಿ ಅದಾವಲ್ಲ ರೀ?
ಖಾತ್ರಿ.
ಓಕೆ, ಎಷ್ಟು ಜೋಡಿ ಅದಾವೆ ರೀ?
3 ಜೊತೆ ಅದಾವ.
ಓಕೆ, ಇವು ಹೊಲಾಗೇನದಾವ ರೀ?
ಕಡೆಯಲ್ಲ ಅದು ಆರಲ್ಲೂ ಕಡೆಯಲ್ಲ.
ಆರಲ್ಲಿ ಕಡೆ ಇಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೂ 1.25.
1.25. ಕೊಡೋದ್ರಿ?
ಒಂದ್ರ ಮೇಲೆ ಬಂದು.
ಒಂದರ ಮೇಲೆ ಬಂದು ಬಿಡ್ತೀರಿ. ಹುಡಕ್ಕೆಲ್ಲ ಖಾತ್ರಿ ಇದಾವೆ?
ಖಾತ್ರಿ.
ಸುಳಿ ಗಿಳಿ ಎಲ್ಲ ನೀಟ್ ಅದಾವೆ ರೀ?
ಎಲ್ಲದ್ರಾಗ ನೀಟು.
ಓಕೆ, ಎರಡು ಜೋಡಿ ಅಲ್ಲ ರೀ? ಫೋನ್ ನಂಬರ್ ಹೇಳ್ರಿ.
96 63
96 63 10 95 83.
95 83 3.
ನಿಮ್ಮ ಹೆಸರು?
ರವಿ ರೀ.
ಯಾವ ರೀ?
ಅಕ್ಕಿ ಹೊಳಿ.
ಅಕ್ಕಿ ಹೋಳಿ. ಯಾವ ತಾಲೂಕು ಬರುತ್ತೆ?
ಹಾನಗಲ್ ತಾಲೂಕು, ಹಾನಗಲ್.
ಹಾನಗಲ್ ತಾಲೂಕು. ಓಕೆ, ಅಂದರೆ ಮನೆ ಹತ್ರ ಬಂದು ಯಾರು ಅಕ್ಕಪಕ್ಕ ಹೋದವ್ರು ಬಂದು ಕೊಡ್ತೀರಾ?
ಹಾಂ, ಸಿಗ್ತದೆ.
ಸಿಗ್ತಾ. ಓಕೆ, ಹೀಗದ ನೋಡ್ರಿ, ವಿಚಾರಿಸ್ಬೋದು. ಒಂಟಿ ಬೇಕಂದ್ರೆ ಕೊಡ್ತಾರಂತೆ. ಸೊ ಹಾಗೆ ಇದು ಇನ್ನೊಂದು ಜೋಡಿ ಹಿಂದ್ಗಡೆ ನೋಡ್ಬಿಡಿ, ಹೀಗದಾವ. ಹಲ್ಲಾಗೇನದಾವ ರೀ?
ಇವ್ ಕಡೆಯಲ್ಲಿ ಈಗ ಎಪ್ಸಾಕ್ ಕುಂತಾವ್ರಿ.
ಕಡಲೆ ಎಬ್ಸಾಕತ್ತಿದ್ದಾವ. ಓಕೆ, ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ 85 ರೀ.
85. ಯಾವ ಜಾತಿ ಬರ್ತಾವೆ ರೀ?
ಈ ಜವಾರಿ ರೀ,
ಜವಾರಿ ಏನು ರೀ? ಕೊಡೋದ್ರಿ ಇವು?
ಜವಾರಿ ಕಗ್ಗ ಅಂತಾರೆ.
ಜವಾರಿ ಕಗ್ಗ
ಅದ್ರಾಗ ಅಗ್ದಿ ಜವಾರಿ ಇಲ್ರಿ, ಜಾತ್ಯಾಗ ಬರ್ತಾವ.
ಜಾತ್ಯಾಗ ಬರ್ತಾವನ್ರಿ. ಓಕೆ, ಎಷ್ಟು ಬಂದು ಬಿಡ್ತೀರಿ?
ಇವು 75 ಬಂದ್ರೆ ಬಿಡ್ತೀವಿ.
75,000 ಬಂದು ಬಿಡ್ತೀರಿ. ಎಲ್ಲ ಖಾತ್ರಿ ಇದಾವೆ.
ಎಲ್ಲಕ್ಕೆ ಗ್ಯಾರಂಟಿ.
ಓಕೆ, ಇವು ಹೊಲಾಗೇನದಾವ ರೀ?
ಇವು ಆರ್ ಅಲ್ರಿ.
ಆರ್ ಆರ್ ಅಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಇವು 95 ರೀ.
95,000. ಕೊಡೋದ್ರಿ?
85 ಬಂದ್ರೆ ಕೊಡು.
85,000 ಬಂದ್ರೆ ಬಿಡ್ತೀರಿ. ಓಕೆ, ಇವು ಹೊಲಾಗೇನದಾವ ರೀ?
ಇವು ಆರ್ ಆರ್ ಅಲ್ರಿ.
ಆರ್ ಆರ್ ಅಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ 95 ರೀ.
ಇವಕ್ಕೂ 95. ಕೊಡೋದು?
ಇವು 85 ಬಂದ್ರೆ ಕೊಡೋದು.
ಇವು 85. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ ಇನ್ನು.
ಬಕ್ರಿ ಹಿಕ್ರಿ ಗದಗ್ಕರ್ ಯಾಕೆ ಬರ್ತಾವ?
ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ. ಓಕೆ, ಇವು ಯಾವ ಜಾತಿ ಬರ್ತಾವೆ ರೀ?
ಇವು ಸೀಮಿ ಕಗ್ಗಾರಿ ಇವು.
ಸೀಮಿ ಕಗ್ಗ.
ಹಾ,
ಹಾಂ ಹಾಂ ಹಾಂ. ಅಲ್ಲಾಗ
ಅಲ್ಲಾಗ ಈ ಕಡೆ ಅಲ್ಲ,
ಕಡೆ ಇವು ಇಷ್ಟೇ ಸೈಜು, ಎತ್ತರ ಆಗಲ್ಲ.
ಎತ್ತರ ಆಗಲ್ಲ.
ಓಕೆ, ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ 75 ರೀ.
75. ಕೊಡೋದ್ರಿ?
65 ಬಂದು ಕೊಡೋದು.
65,000 ಬಂದು ಬಿಡ್ತೀರಿ. ಓಕೆ, ಇವು ಆರ್ ಆರ್ ಅಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಈಗ 1.10 ಹೇಳಿದ್ರಿ, ಒಂದು 90 ಬಂದ್ರೆ ಕೊಡೋದು.
1.10. ಕೊಡೋದ್ರಿ? 90,000 ಬಂದ್ರೆ ಬಿಡ್ತೀರಿ. ಎಷ್ಟು ಜೋಡಿ ಅದಾವೆ ರೀ
ಆರು ಜೋಡಿ ಅದಾವ್ರಿ. ಇವು ಒಂದು ಜೋಡಿ
ಇವು ಕರುಗಳ? ಇವು ಹಲ್ಲಾಗ ಹಲ್ ಮಾಡಿಲ್ಲ.
ಕಾಲ್ ಮಾಡಿಲ್ರಿ.
ಏನು ರೀ ಇವಕ್ಕೆ?
ಇವಕ್ಕೆ 65.
65. ಕೊಡೋದ್ರಿ?
55,000 ಬಂದು ಬಿಡ್ತಾರೆ ನೋಡಿ ಕರುಗಳು. ಓಕೆ, ಇವು ಅವ್ರು ಎಷ್ಟು ಜೋಡಿ ಇದಾವೆ ರೀ?
ಆರು ಜೊತೆ ಅದಾವ.
ಆರು ಜೋಡಿ ಇದಾವಂತ. ಹಾಂ ಹಾಂ, ರೇಟ್ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀರಲ್ಲ ಯಾರೋ ಬಂದು ಕೇಳಿದ್ರೆ?
ಕೊಡ್ತೀನಿ ತಗೋರಿ.
ಕೊಡ್ತೀರಿ. ಯಾವ ರೀ?
ಇಲ್ಲೇ ಬಾಳೂರು.
ಬಾಳೂರು. ಮನೆ ಹತ್ರ ಬಂದು ಸಿಗ್ತಾವಲ್ಲ ರೀ? ಫೋನ್ ನಂಬರ್ ಹೇಳ್ರಿ.
966 37 59 307.
966 37 59 307. Afsar Bhai ಅಂತ ಅಂದ್ಬಿಟ್ಟು ಅಫ್ಸರ್ ಅವರು. ಸೊ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ, ಇದೇ ರೇಟ್ ಏನು ಫಿಕ್ಸ್ ಇರಲ್ಲ. ಸೊ ನಾವು ನಿಮ್ಮ ಅನುಕೂಲ ತಕ್ಕಂಗೆ ವಿಚಾರಿಸ್ಬೋದು, ಹೆಂಗೆ ಯಾವ ಥರ ಬೇಕು ನಿಮಗೆ, ಹೆಂಗೆ ಏನು ಅಂತ ಅಂದ್ಬಿಟ್ಟು. ಸೊ ನಿಮ್ಮ ರೇಟ್ ಆಗುತ್ತೆ ಇಲ್ಲ ಅಂತ ಕೇಳಿ ವಿಚಾರಿಸ್ಬೋದು. ಆಗತ್ತಂದ್ರೆ ಬಾ ಅಂತ ಹೇಳ್ತಾರೆ, ಅವ್ರ ಮನೆ ಹತ್ರ ಹೋಗಿ ವಿಚಾರಿಸ್ಬೋದು, ಇಲ್ಲ ಡೈರೆಕ್ಟಾಗಿ ಹೋಗ್ಬೋದು ವಿಚಾರ್ಸೋಕ್ಕೆ, ಎದ್ದು ನೋಡೋಕೆ ಏನೋ ಇದು ಇಲ್ಲ. ಈಗ ನೋಡಿ ಹಿಂದ್ಗಡೆ ಎಲ್ಲ. ಆರಲ್ಲೂ ಒಂಟಿ ಜವಾರಿ ಅಂತ ನೋಡ್ರಿ ಇದು. ಎಡಕ್ಕೆ ಬಲಕ್ರಿ ಇದು?
ಎಡಕ್ಕೆ ರೀ.
ಎಡಕ್ಕೆ. ಏನು ವ್ಯಾಪಾರ ಇದಕ್ಕೆ?
ಇದಕ್ಕೆ 58 ಹೇಳ್ತೇನೆ ರೀ.
58,000.
ಹ್ಞೂ.
ಚಲೋ ಆಕತ್ರಿ ಹುಡಕ್ಕೆಲ್ಲ?
ಏ ಹುಡಕ್ ಗಳಕ್ ಚಲೋ ಐತಿ.
ಹಾಂ, ಎಷ್ಟು ಮಂದಿ ಬಿಡ್ತೀರಿ?
50 52 ರೀ.
50 52,000. ಒಟ್ಟು 50,000 ಹೆಚ್ಚು ಕಡಿಮೆ ಕೊಡ್ತೀರಿ.
ಕೊಡ್ತೇವೆ ರೀ.
ಯಾವ ರೀ?
ಭಾಳ ಬಿಡ್ರಿ.
ಫೋನ್ ನಂಬರ್ ಹೇಳ್ರಿ.
99 01 32 04 26.
99 01 32 04 26. ಓಕೆ, ಸೊ ಹೀಗೈತೆ ನೋಡಿರಿ. ಸೊ ನಿಮ್ಮ ರೇಟಿಗೆ ಬಂದರೆ ವಿಚಾರಿಸ್ಬೋದು ನೋಡಿರಿ.